ಆಧುನಿಕ ಹೀಬ್ರೂ ಅಕ್ಷರಗಳು ಎಷ್ಟು? ಅವುಗಳ ಪ್ರತ್ಯೇಕತೆ ಏನು? ಆಧುನಿಕ ಹೀಬ್ರೂ ಅಕ್ಷರಗಳಲ್ಲಿ ವ್ಯಂಜನಗಳು ಎಷ್ಟು? ಅವುಗಳ ಪ್ರೊನೌನ್ಸಿಯೇಷನ್ ಹೇಗಿರುತ್ತೆ? ಆಧುನಿಕ ಹೀಬ್ರೂ ಅಕ್ಷರಗಳಲ್ಲಿ ಸ್ವರಗಳು ಎಷ್ಟು? ಅವುಗಳ ಪ್ರೊನೌನ್ಸಿಯೇಷನ್ ಹೇಗಿರುತ್ತೆ? Hi, hello, praise to God. ಕ್ರಿಸ್ತೇಸು ನಾಮದಲ್ಲಿ ನಿಮ್ಮೆಲ್ಲರಿಗೂ ಶುಭವಂದನೆಗಳು. ನಾನು ಸಹೋದರ ಆಂಜನೇಯ Timothy. Welcome to Hebrew ಭಾಷೆ ಕಲಿಕೆ ಆಲ್ಫಾಬೆಟ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಅನೇಕರಿಗೆ ಶೇರ್ ಮಾಡಿ. ಇದರಿಂದ ಬೇರೆಯವರು ಸಹ ಕಲೀಲಿಕ್ಕೆ ಸಹಾಯ ಆಗುತ್ತೆ. ಲೋಕದಲ್ಲಿ ಅನೇಕ ಭಾಷೆಗಳಿವೆ, ಆದರೆ ಹೀಬ್ರೂ ಭಾಷೆಯನ್ನು ಕನ್ನಡದಲ್ಲಿ ಕಲೀಲಿಕ್ಕೆ ತುಂಬ ಈಜಿ ಮತ್ತು ಸರಳ. ಯಾಕಂದರೆ ಹೀಬ್ರೂ ಅಕ್ಷರಗಳ ಪ್ರೊನೌನ್ಸಿಯೇಷನ್ ಕೂಡ ಕನ್ನಡ ಅಕ್ಷರಗಳ ಪ್ರೊನೌನ್ಸಿಯೇಷನ್ ಥರನೇ ಇರುತ್ತೆ. ಹೀಬ್ರೂ ಭಾಷೆಯಲ್ಲಿ 22 ಅಕ್ಷರಗಳು ಇರ್ತವೆ. ಅವುಗಳಿಗೆ ವ್ಯಂಜನಗಳು ಅಂತ ಕರೀತಾರೆ. ಅಲೆಫ್ ಆ, ಇದು ಸೈಲೆಂಟು, ಇದಕ್ಕೆ ಸ್ವರ ಸೇರಿಸಬೇಕು. ಮುಂದಿನ ಕ್ಲಾಸ್ನಲ್ಲಿ ಎಲ್ಲವನ್ನು ಕಲಿಯೋಣ. ಎರಡನೇ ಅಕ್ಷರ ಬೇತ್, ಇದಕ್ಕೆ ವೆತ್ ಅಂತಲೂ ಕರೀತಾರೆ. ಬೇತ್ ಅಂದರೆ ಬಾ. ಆ್ಯಕ್ಚುಲಿ ಇದನ್ನು ಬಾ ಅಂತ ಕರೆಯೋ ಹಾಗಿಲ್ಲ, ಯಾಕಂದರೆ ಇದಕ್ಕೆ ಸ್ವರ ಸೇರಿಸ್ಬೇಕಲ್ಲ, ಹಾಗಾಗಿ ಬೇತ್ ಅಂದರೆ ಬ ಅಂತ ಅರ್ಥ. ಸೊ ಈ ಕ್ಲಾಸ್ನಲ್ಲಿ ನಾನು ಬ ಅಂತ ಅರ್ಧ ಸ್ವರದಲ್ಲಿ ಹೇಳಿಕೊಡಲ್ಲ, ಬ ಅಂತ ಪೂರ್ಣ ಸ್ವರದಲ್ಲೇ ಹೇಳಿಕೊಡ್ತೀನಿ. ಎಲ್ಲ ವ್ಯಂಜನ ಅಕ್ಷರಗಳನ್ನು ಪೂರ್ಣ ಸ್ವರದಲ್ಲೇ ಹೇಳಿಕೊಡ್ತೀನಿ. ವ್ಯಂಜನಗಳಿಗೆ ಸ್ವರಗಳನ್ನು ಯಾವ ರೀತಿ ಸೇರಿಸಬೇಕು ಅಂತ ಅಕ್ಷರ ಅಭ್ಯಾಸ ಕ್ಲಾಸ್ನಲ್ಲಿ ತೋರಿಸಿಕೊಡ್ತೀನಿ. ನಾವು ಏನಾದರೂ ಕಲಿಯಬೇಕು, ಸಾಧಿಸಬೇಕಂದರೆ ಮೊದಲು ನಮಗೆ ತಾಳ್ಮೆ ಬೇಕು. ಎರಡನೇದು, ನಾವು ಪ್ರಾಕ್ಟಿಕಲ್ ಆಗಿ ಅಭ್ಯಾಸ ಮಾಡಬೇಕು. ದೇವರ ಚಿತ್ತವನ್ನು ನೆರವೇರಿಸಿ ವಾಗ್ದಾನದ ಫಲವನ್ನು ಹೊಂದಬೇಕಾದರೆ ನಿಮಗೆ ತಾಳ್ಮೆ ಬೇಕು ಅಂತ ಇಬ್ರಿಯ ಪತ್ರಿಕೆ 10ನೇ ಅಧ್ಯಾಯ 36ನೇ ವಚನ ಹೇಳುತ್ತೆ. ಅಬ್ರಹಾಮನು ಇಸಾಕನನ್ನು ಪಡೆಯಲು 25 ವರ್ಷ ಕಾಯಬೇಕಾಗಿತ್ತು. ಯೋಬ ಎರಡರಷ್ಟು ಆಶೀರ್ವಾದವನ್ನು ಹೊಂದಿಕೊಳ್ಳಲಿಕ್ಕೆ ಕಾರಣ ತಾಳ್ಮೆ. ತಾಳ್ಮೆಯಿಂದ ಇದ್ದರೆ ನಾವು ಎಲ್ಲವನ್ನೂ ಕಲೀಲಿಕ್ಕೆ ಸಾಧ್ಯ. ಅಭ್ಯಾಸ ಮಾಡಿದರೆ ನಾವು ಅಂದುಕೊಂಡದ್ದನ್ನು ಸಾಧಿಸಲಿಕ್ಕೆ ಸುಲಭ ಆಗುತ್ತೆ. ಅಲೆಫ್ ಅಂದರೆ ಆ, ಬೇತ್ ಅಂದರೆ ಬಾ, ಗಿಮೇಲ್ ಅಂದರೆ ಗ, ದಾಲೆತ್ the, ಹೇ ಹಾ, ವಾವ್ ವಾ, ಜಾಯಿನ್ ಜ ಝ, ಎಚ್ ಹೆಟ್ ಚ ಅಂಡ್ ಹ, ಟೆಟ್ ಟ ಠ, ಯೋದ್ ಯಾ, ಕಾಫ್ ಕಾ, ಲಾಮೆದ್ ಲಾ, ಮೆಮ್ ಮಾ, ನುನ್ ನ ಣ, ಸಮೆಕ್ ಸಾ, ಆಯಿನ್ ಆ, ಪೇಯ್ ಪ ಫ, ಸಾಡಿ ಸ ಸಾ, ಕೂಫ್ ಖ, ರೇಷ್ ರಾ, ಶಿನ್ ಶ ಸಾ ಶ, ತಾವ್ ತ ತಾ.
ಈಗ ಹೀಬ್ರೂ ಅಕ್ಷರಗಳನ್ನು ಅ, ಆ, ಇ, ಈ ಹೇಳಿದ ಹಾಗೆ ಒಂದೇ ಲೈನಲ್ಲಿ ಹೇಳೋಣ. Okay, ready, start. ಅ, ಬ, ಗ, ದ, ಹ, ವ, ಜ, ಚ, ಟ, ಯ, ಕ, ಲ, ಮ, ನ, ಸ, ಆ, ಪ, ಸ, ಖ, ರ, ಶ, ತ. ಇನ್ನೊಂದು ಸಾರಿ ಎಲ್ಲರೂ ಸೇರಿ ಒಟ್ಟಿಗೆ ಹೇಳೋಣ. ಅ, ಬ, ಗ, ದ, ಹ, ವ, ಜ, ಚ, ಟ, ಯ, ಕ, ಲ, ಮ, ನ, ಸ, ಆ, ಪ, ಸ, ಖ, ರ, ಶ, ಥ. ನೋಟ್ಸ್ ಬುಕ್ನಲ್ಲಿ ಬರ್ಕೊಂಡು ಪ್ರಾಕ್ಟೀಸ್ ಮಾಡಿ, ಯಾಕಂದರೆ ಇದು ದೇವರ ಭಾಷೆ. ಹೀಬ್ರೂ ವ್ಯಂಜನ ಅಕ್ಷರಗಳಲ್ಲಿ ಫೈನಲ್ ಫಾರ್ಮ್ ಅಂತ ಬರ್ತವೆ. ಅಂದರೆ ಪದಗಳ ಕೊನೆಯಲ್ಲಿ ಬರುವ ಅಕ್ಷರಗಳಿಗೆ ಫೈನಲ್ ಫಾರಂ ಅಂತ ಕರೀತಾರೆ. ಕನ್ನಡದಲ್ಲಿ ಹೇಳೋದಾದರೆ ಅಂತ್ಯರೂಪಾಕ್ಷರ ಅಂತ ಕರೀತಾರೆ. ಇವು ಪೂರ್ಣ ಸ್ವರದಲ್ಲಿ ಇರಲ್ಲ, ಅರ್ಧ ಸ್ವರದಲ್ಲಿ ಪ್ರೊನೌನ್ಸಿಯೇಷನ್ ಮಾಡಬೇಕು. ಹೇಗೆ ಅಂತ ಹೇಳಿಕೊಡ್ತೀನಿ. ಮೊದಲು ಅವು ಯಾವ್ಯಾವು ಅಂತ ನೋಡೋಣ. ಮೊದಲನೇದು ಕಾಫ್. ಇದು ಪದಗಳ ಕೊನೆಯಲ್ಲಿ ಬರುವ ಕಾಫ್, ಅಂದರೆ ಫೈನಲ್ ಕಾಫ್ ಅಂತ ಅರ್ಥ. ಎರಡನೇದು ಮೆಮ್. ಇದು ಪದಗಳ ಕೊನೆಯಲ್ಲಿ ಬರುವ ಮೆಮ್, ಅಂದರೆ ಫೈನಲ್ ಮೆಮ್ ಅಂತ ಹೇಳಿದ್ನಲ್ಲ ಅದು. ಉದಾಹರಣೆಗೆ ಮಿರಿಯಂ, ಇದು ಮೋಶೆಯ ಅಕ್ಕನ ಹೆಸರು. ಇದರಲ್ಲಿ ಪ್ರಾರಂಭ ಅಕ್ಷರ ಮೆಮ್, ಕೊನೆಯ ಅಕ್ಷರ ಕೂಡ ಮೆಮ್. ಪ್ರಾರಂಭ ಮತ್ತು ಮಧ್ಯದಲ್ಲಿ ಬರುವ ಅಕ್ಷರ ಈ ರೀತಿ ಇರ್ತವೆ, ಇವು ಪೂರ್ಣ ಸ್ವರದಲ್ಲಿ ಇರ್ತವೆ. ಆದರೆ ಕೊನೆಯಲ್ಲಿ ಬರುವ ಮೆಮ್ ಪೂರ್ಣ ಸ್ವರದಲ್ಲಿ ಇರಲ್ಲ, ಅರ್ಧ ಸ್ವರದಲ್ಲಿ ಇರುತ್ತೆ. ಅಂದರೆ ಮ ಅಂತ ಪ್ರೊನೌನ್ಸಿಯೇಷನ್ ಮಾಡಬೇಕು. ಮೂರನೇದು ನುನ್ನು, ಇದು ನುನ್ನು, ಇದು ಫೈನಲ್ ನುನ್ನು. ನಾಲ್ಕನೇದು ಪೇ, ಇದು ಪೇ, ಇದು ಫೈನಲ್ ಪೇ. ಐದನೇದು ಸಾಡಿ, ಇದಕ್ಕೆ ಸಾಡಿ ಅಂತಾರೆ, ಇದಕ್ಕೆ ಫೈನಲ್ ಸಾಡಿ ಅಂತ ಕರೀತಾರೆ. ಈಗ ಸ್ವರಗಳನ್ನು ಕಲಿಯೋಣ. ಸ್ವರಗಳನ್ನು ಇಂಗ್ಲೀಷ್ನಲ್ಲಿ ಓವೆಲ್ಸ್ ಅಂತ ಕರೀತಾರೆ. ಹೀಬ್ರೂ ಸ್ವರಗಳಿಗೆ ಹೀಬ್ರೂ ಭಾಷೆಯಲ್ಲಿ ನಿಕುತ್ಸ್ ಅಂತ ಕರೀತಾರೆ. ಕನ್ನಡ ಅಕ್ಷರಗಳಲ್ಲಿ ಆದಿಂದ ಹಿಡಿದು ಅಂ ಅಹವರೆಗಿನ ಅಕ್ಷರಗಳಿಗೆ ಸ್ವರಗಳು ಅಂತ ಕರೀತಾರೆ. ಅದೇ ರೀತಿ ಹೀಬ್ರೂ ವ್ಯಂಜನಗಳಿಗೆ 12 ಸ್ವರಗಳಿವೆ. ಇನ್ನು ಕೆಲವು ಇದ್ದಾವೆ, ಅವುಗಳನ್ನು ಜೋಡಣೆ ಮಾಡಿ ಬರೀಬೇಕು. ಅದು ಹೇಗೆ ಅಂತ ಮುಂದಿನ ದಿನಗಳಲ್ಲಿ ಕಲಿತಾ ಹೋಗೋಣ. ಹೀಬ್ರೂ ಸ್ವರಗಳ ಪ್ರೊನೌನ್ಸಿಯೇಷನ್ ಹೇಗಿರುತ್ತೆ ಅಂತ ಈಗ ನೋಡೋಣ.
ಇದಕ್ಕೆ ಪತಾಕ್ ಅಂತ ಕರೀತಾರೆ. ಇದರ ಸ್ವರ ಆ. ಇದಕ್ಕೆ ಕಾಮತ್ಸ್ ಅಂತ ಕರೀತಾರೆ. ಇದರ ಸ್ವರ ಆ. ಇದಕ್ಕೆ ಇಚ್ ಹಿರಿಕ್ ಅಂತ ಕರೀತಾರೆ. ಇದು ಈ. ಇದಕ್ಕೂ ಸಹ ಇಚ್ ಹಿರಿಕ್ ಅಂತ ಕರೀತಾರೆ. ಇದು ಈ. ಇದು ಕುಬುತ್ಸ್. ಕುಬುತ್ಸ್ ಅಂದರೆ ಊ. ಇದು ಶುವುತ್ಸ್, ಊ. ಸೆಗೋಲ್ ಅಂದರೆ ಎ ಎಂದರ್ಥ. ಸೆರೆ ಎ. ಕೋಲಂ ಓ. ಕೋಲಂ ಓ. ಶ್ವ ಇದು ಕೆಲವು ಕಡೆ ಸೈಲೆಂಟ್ ಆಗಿರುತ್ತೆ, ಕೆಲವು ಕಡೆ ಬೇಸ್ ಸೌಂಡ್ ಇರುವ ವ್ಯಂಜನಗಳಿಗೆ ಸಪೋರ್ಟ್ ಮಾಡುತ್ತೆ, ಕೆಲವು ಕಡೆ ಸ್ವರವನ್ನು ಮೈನಸ್ ಮಾಡುತ್ತೆ, ಕೆಲವು ಕಡೆ ಸ್ವರವನ್ನು ಪ್ಲಸ್ ಮಾಡುತ್ತೆ. ಅದು ಹೇಗೆ ಅಂತ ಮುಂದಿನ ದಿನಗಳಲ್ಲಿ ಡೀಟೇಲ್ ಆಗಿ ಕಲಿಸ್ಕೊಡ್ತೀನಿ. ಇದು ದಾಗೇಶ್. ಇದು ಸ್ವರ ಬದಲಾವಣೆ ಮಾಡುತ್ತೆ. ಉದಾಹರಣೆಗೆ ಪೇ. ಪೇ ಅಕ್ಷರದಲ್ಲಿ ದಾಗೇಶ್ ಇದ್ದಾಗ ಪ ಅಂತ ಅರ್ಥ. ಪೇ ಅಕ್ಷರದಲ್ಲಿ ದಾಗೇಶ್ ಇಲ್ಲದೆ ಇದ್ದಾಗ ಅದನ್ನು ಪ ಅಂತ ಕರೀತಾರೆ. ಇದಕ್ಕೆ ವಾವ್ ಅಂತಾರೆ. ಇದಕ್ಕೆ ಉ ಅಂತ ಕರೀತಾರೆ. ಈ ಅಕ್ಷರದಲ್ಲಿ ದಾಗೇಶ್ ಇದೆ, ಹಾಗಂತ ಇದು ವಾ ಆಗಲ್ಲ, ಇದನ್ನು ಉ ಅಂತಲೇ ಉಚ್ಚರಿಸಬೇಕು. ನನ್ನ ಎಲ್ಲ ವಿಡಿಯೋಗಳನ್ನು ನೋಡ್ತಾ ಇರ್ರಿ. ಹೋಗ್ತಾ ಹೋಗ್ತಾ ಎಲ್ಲ ಅಕ್ಷರಗಳನ್ನು ಯಾವ ಯಾವ ರೀತಿ ಉಚ್ಚರಿಸಬೇಕು ಅಂತ ಗೊತ್ತಾಗುತ್ತೆ. ಈ ವಿಡಿಯೋನ ನೋಡಿದಾಗ ನಾನು ಹೀಬ್ರೂ ಭಾಷೆ ಕಲಿಸ್ಕೊಡ್ತೀನಿ ಎಂಬ ಕಾನ್ಫಿಡೆಂಟ್ ನಿಮಗೆ ಬಂದರೆ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋನ ಶೇರ್ ಮಾಡುವಾಗ ಒಂದೊಂದು ಸಾರಿ ಒಬ್ಬೊಬ್ಬರಿಗೆ ಶೇರ್ ಮಾಡಿ. ಆಗ ವಿಡಿಯೋ ಯಾವುದರ ಕುರಿತಾಗಿ ಇದೆ ಅಂತ ಪೋಸ್ಟರ್ ಸಮೇತ ಅವರಿಗೆ ಗೊತ್ತಾಗುತ್ತೆ. ಒಂದೇ ಸಾರಿ ನಾಲ್ಕೈದು ಜನಕ್ಕೆ ನಾಲ್ಕೈದು ಗ್ರೂಪ್ಗೆ ಶೇರ್ ಮಾಡಿದರೆ ಪೋಸ್ಟರ್ ಅಂದರೆ ತಂಬನೇಲು ಬ್ಲರ್ ಆಗಿ ಕಾಣಿಸುತ್ತೆ. ವಿಡಿಯೋ ಯಾವುದರ ಕುರಿತಾಗಿ ಇದೆ ಅಂತ ಅವರಿಗೆ ಗೊತ್ತಾಗಲ್ಲ. ಈ ಚಿಕ್ಕ ಸಹಾಯ ಮಾಡುವ ಮೂಲಕ ಅನೇಕರು ಕಲೀಲಿಕ್ಕೆ ಸಪೋರ್ಟ್ ಮಾಡಿ. ದೇವರು ನಿಮ್ಮೆಲ್ಲರನ್ನೂ ಆಶೀರ್ವಾದ ಮಾಡಲಿ. ಆಮೇನ್. Praise Lord.